ಇಂದು ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಲೋಕಸಭಾ ಚುನಾವಣೆ ಮತದಾನ ನಡೆಯುತ್ತಿದ್ದು, ಹದಿನಾಲ್ಕು ಕ್ಷೇತ್ರದಲ್ಲೂ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಲಿದ್ದಾರೆ ಎಂದು ಎಐಸಿಸಿ ಪರಿವೀಕ್ಷಕರಾದ ಭಾರ್ಗವ್ ಅವರು ತಿಳಿಸಿದರು.
ನಾಳೆ ಬಂದ್ಬಿಟ್ಟು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬಂದ್ಬಿಟ್ಟು ನಮ್ಮ Karnataka ದ ಫಸ್ಟ್ ಫೇಸ್ ಹದಿನಾಲ್ಕು ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೀತೈತೆ. ಅಲ್ಲಿ ಬಂದ್ಬಿಟ್ಟು ಹದಿನಾಲ್ಕಕ್ಕೆ ಹದಿನಾಲ್ಕು ನಮ್ಮ ಕಾಂಗ್ರೆಸ್ ಗೆಲ್ಬೇಕನ್ಬಿಟ್ಟು ನಮ್ಮ ದಯವಿಟ್ಟು ಎಲ್ಲರ ಕೇಳ್ತಾ ಇದ್ದೀನಿ. Vote for Congress.
ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ನನಗೆ ತುಮಕೂರು, Hassan, Chikmagalur, ಉಡುಪಿ ಕ್ಷೇತ್ರದ ಪರಿವೀಕ್ಷಕನಾಗಿ ನೇಮಕ ಮಾಡಿದ್ದು, ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ಪ್ರತಿ ಹಳ್ಳಿ ಹಳ್ಳಿಗೆ ತೆರಳಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳನ್ನು ತಿಳಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸಿ ಎಂದು ತಿಳಿಸಿದ್ದೇನೆ ಎಂದು ಹೇಳಿದರು.
ನನ್ನ ಹೆಸರು ಡಾಕ್ಟರ್ ಭಾರ್ಗವ್ ಅಂದ್ಬಿಟ್ಟು. I am A A I C C observer for Tumakuru, Hassan, Chikmagalur, Udupi. Sir, ನಾನು ಇಲ್ಲಿ ಬಂದು ಮೂವತ್ತು ದಿವ್ಸದ ಮೇಲೆ ಆಗಿರ್ಬೋದು. ನಾನು ಸ್ವಂತ ಕ್ಷೇತ್ರ, ನನ್ನ ಸ್ವಂತ ಮನೆ ಅಂದ್ಬಿಟ್ಟು ಮನೆ ಮನೆಗೂ ಹಳ್ಳಿ ಹಳ್ಳಿಕ್ಕೂ ಹೋಗಿ ಜನರ ಮುಂದೆ ನಮ್ಮ ಕಾಂಗ್ರೆಸ್ ಓಟ್ ಹಾಕಬೇಕು, ನಮ್ಮ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಬೇಕು ಅಂತ ಮನೆ ಮನೆಗೆ ಹೋಗಿ ಓಟ್ ಕೇಳಿದ್ದೀನಿ. ಖಂಡಿತವಾಗಿ ಬಂದ್ಬಿಟ್ಟು ನಮ್ಮ ಉಡುಪಿ ಕ್ಷೇತ್ರದಲ್ಲಿ ನಮ್ಮ ಪ್ರಕಾಶ್ ಹೆಗ್ಡೆ ಅವರು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ. ಇದು ಮೊಟ್ಟವಲ್ದಿರ ಇಲ್ಲಿ ಪಕ್ಕದ ಇರೋ ಸ್ಟೇ ಪಕ್ಕದ ಇರೋ ಡಿಸ್ಟ್ರಿಕ್ಟ್ಸ್ Hassan, ತುಮಕೂರು, ಅದಕ್ಕೂ ನಾನು ಅಬ್ಸರ್ವರ್. ಅಲ್ಲಿ ನೂರು ಪರ್ಸೆಂಟ್ ನಮ್ಮ ಕಾಂಗ್ರೆಸ್ ಗೆಲ್ತೈತೆ. ಪ್ಲಸ್ ಇಲ್ಲಿ ಬಂದ್ಬಿಟ್ಟು ಚಿಕ್ಕಮಂಗ್ಳೂರಲ್ಲಿ ಬಂದ್ಬಿಟ್ಟು is really really very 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 super Congress team leaders ಇದ್ದಾರೆ. Very very good election campaign, ಎಲ್ಲ ಟೀಮ್ ವರ್ಕ್ ಸೇರಿ ಮಾಡಿದ್ದೀರಿ. ಖಂಡಿತವಾಗಿ ಬಂದ್ಬಿಟ್ಟು ಜಯಪ್ರಕಾಶ್ ಹೆಗ್ಡೆ ಅವ್ರು ಗೆಲ್ತಾರೆ. ನಾನು ಕೂಡ ನಮ್ಮ ಶಿವರಾಮ್ ಸರ್ ಇದ್ದಾರೆ, ಈ ಕಡೆ ಸೋಮಶೇಖರ್ ಸರ್ ಇದ್ದಾರೆ, ಆ ಕಡೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಪುಟ್ಟೇಗೌಡರು ಇದ್ದಾರೆ, ಪ್ಲಸ್ ಬಂದ್ಬಿಟ್ಟು ಶ್ರೀನಿವಾಸ್ ಅವ್ರು ಇದ್ದಾರೆ. ಪ್ರತಿಯೊಬ್ಬರು ಎಲ್ಲ ಸೇರಿ ಡೈಲಿ ಎಲೆಕ್ಷನ್ ಕ್ಯಾಂಪೈನ್ ಮಾಡಿ ಮನೆ ಮನೆಗೆ ಹೋಗಿ ಓಟ್ ಕೇಳಿ ನಾಳೆ ಬಂದ್ಬಿಟ್ಟು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬಂದ್ಬಿಟ್ಟು ನಮ್ಮ Karnataka ದ ಫಸ್ಟ್ ಫೇಸ್ ಹದಿನಾಲ್ಕು ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೀತೈತೆ. ಅಲ್ಲಿ ಬಂದ್ಬಿಟ್ಟು ಹದಿನಾಲ್ಕಕ್ಕೆ ಹದಿನಾಲ್ಕು ನಮ್ಮ ಕಾಂಗ್ರೆಸ್ ಗೆಲ್ಬೇಕನ್ಬಿಟ್ಟು ನಮ್ಮ ದಯವಿಟ್ಟು ಎಲ್ಲರ ಕೇಳ್ತಾ ಇದ್ದೀನಿ. Vote for Congress. ನಾವು ನೀವು ಒಂದೊಂದು ಓಟ್ ಹಾಕೋದು ನಮ್ಮ ಪ್ರಧಾನಿನ, ನಮ್ಮ ರಾಹುಲ್ ಗಾಂಧಿಯವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ನಮ್ಮ ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಗೆಲ್ಸ್ರಿ. ನಿಮ್ಗೆ ಗೆಲ್ಸಿ ನಿಮ್ಗೆ ಏನು ಕಷ್ಟ ಸುಖ ಏನಿದ್ರೂ ಅವ್ರ ಮನೆ ಮನೆಗೆ ಬಂದು ನೋಡ್ತಾರೆ. ನಿಮ್ಮ ಮನೆ ಮಗ ರೀ ಅವರು. ಖಂಡಿತವಾಗಿ ಬಂದ್ಬಿಟ್ಟು ಅವ್ರಿಗೆ ಇಪ್ಪತ್ತು ತಿಂಗಳು ಅವ್ರ ಕಾಲಾವಕಾಶ ಕೊಟ್ಟಿದ್ದವಾಗ ಅವ್ರು ಸೂಪರಾಗಿ ವರ್ಕ್ ಮಾಡಿದ್ದಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಇಪ್ಪತ್ನಾಲ್ಕು ಗಂಟೆ ಯಾವತ್ತು ಫೋನ್ ಹಾಕಿದ್ರೂ ಸಾರ್ ಫೋನ್ ಎತ್ತಿ ನಿಮ್ಮ ಕಷ್ಟಗಳನ್ನ ತೀರಿಸ್ತಾರೆ. ಅದರಿಂದ ದಯವಿಟ್ಟು ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಗೆಲ್ಲಿಸ್ರಿ.
ಉಡುಪಿ ಕ್ಷೇತ್ರನ ಕಾಂಗ್ರೆಸ್ ಕ್ಷೇತ್ರ ಮಾಡಿರಿ ನಾನು ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ಪ್ಲಸ್ ನನಗೆ ಮೂವತ್ತು ದಿವಸಗಳು ಇಲ್ಲ, ನಮ್ಮ ತುಮಕೂರು, Hassan, Chikmagalur ಜನ ಎಲ್ಲ ನನಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಹೆಲ್ಪ್ ಮಾಡಿ ಇದರೆಲ್ಲ ಪ್ರತಿಯೊಂದು ಒಂದೊಂದು ವಿಲೇಜ್ಗೆ ಕರ್ಕೊಂಡೋಗಿ ಹೆಂಗೆ ವೋಟ್ ಕ್ಯಾನ್ವಾಸ್ ಮಾಡೋಣ, ಹೆಂಗೆ ಕ್ಯಾ ಎಲೆಕ್ಷನ್ ಕ್ಯಾಂಪೇನ್ ಮಾಡೋಣ, ಅದೆಲ್ಲ ಎಮ್ ಎಲ್ ಎ ಸರಿ. ನಮ್ಮ Chikmagalur ಎಮ್ ಎಲ್ ಎ ನಮ್ಮ ತಮ್ಮಯ್ಯವರು ಸಾರ್ ಅಷ್ಟೇ, ನಮ್ಮ ಬಂದ್ಬಿಟ್ಟು ತರೀಕೆರೆ ಎಮ್ ಎಲ್ ನಮ್ಮ ಶ್ರೀನಿವಾಸ್ ಸಾರು ಅಷ್ಟೇ, ನಮ್ಮ madam M L C madam ಬಂದ್ಬಿಟ್ಟು ನಮ್ಮ ಗಾಯತ್ರಿ ಮೇಡಮು ಅಷ್ಟೇ, ನಮ್ಮ ಕಡೂರು ಬಂದ್ಬಿಟ್ಟು ಆನಂದ್ ಸಾರು ಅಷ್ಟೇ. ನಾನು ಪ್ರತಿಯೊಬ್ಬರು ಎಲ್ಲ ರಾಜೇಗೌಡರು ಸಾರು ಅಷ್ಟೇ, ಪ್ರತಿಯೊಬ್ಬರು ಆಮೇಲೆ ಮೂರ್ತಿಯವರು, ಆಮೇಲೆ ಮೋಟಮ್ಮ ಅಕ್ಕ ಅವರು ಎಲ್ಲ ಪ್ರತಿಯೊಬ್ಬರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಪ್ಲಸ್ ಎಲ್ಲರೂ ವರ್ಕ್ ಮಾಡಿದ್ದಾರೆ.
Anshumanth
ಅನ್ಸುಮಂತ್ ನಮ್ಮ D C C president Anshumanth sir ಅಂತೂ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ.
president
ಪ್ರತಿ ಒಂದೊಂದು ವಿಂಗು ಇಪ್ಪತ್ತು ವಿಂಗ್ ಐತೆ, ಆ ಇಪ್ಪತ್ತು ವಿಂಗು ಹ್ಯಾಟ್ಸ್ ಅನ್ ಆ್ಯಕ್ಟಿವ್ ಖಂಡಿತ ಸೂಪರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಬಂದ್ಬಿಟ್ಟು Doctor Vijay Kumar ಅಷ್ಟೇ, ಪ್ಲಸ್ Chikmagalur ಕ್ಷೇತ್ರದ ನಮ್ಮ ಎ ಐ ಸಿ ಸೆಕ್ರೆಟ್ರಿ ನಮ್ಮ ಸಂದೀಪ್ ಸರು ಅಷ್ಟೇ, ಎಲ್ಲ ಸೇರಿ ಮೊನ್ನೆ ಕೂಡ ಒಂದು ಫೋರ್ ಡೇಸ್ ಬ್ಯಾಕ್ ಬಂದ್ಬಿಟ್ಟು ನಮ್ಮ Karnataka C M sir Siddaramaiah sir ಬಂದು ತರೀಕೆರೆಗೆ ಬಂದಿದ್ದರು.
Vijay Kumar.
ಆವತ್ತು ಕೋಟಿ ಜನ ಸೇರಿದಷ್ಟು ಸಂತೋಷವಾಗಿ ಬಂದ್ಬಿಟ್ಟು ಜನ ಎಲ್ಲ ಪ್ರೋಗ್ರಾಮ್ಸಲ್ಲಿ ನಡೆತು. ಅಲ್ಲಿ ಪ್ರೋಗ್ರಾಮಾಗಿ ಗೊತ್ತಾಗ್ಬಿಡ್ತು. ಖಂಡಿತವಾಗಿ ಈ ಸರಿ ಬಂದ್ಬಿಟ್ಟು ಉಡುಪಿ ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಕಾಂಗ್ರೆಸ್ಸೇ ಬರೋದು. ಅದಕ್ಕೆ ದಯವಿಟ್ಟು ಜನಗಳೆಲ್ಲ ನೋಡಿ, ನಾಳೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಮ್ಮ ಜಯಪ್ರಕಾಶ್ ಹೆಗ್ಡೆ ಅವ್ರ ಕೈ ಗುರ್ತು ಓಟ್ ಹಾಕ್ರಿ. ಒಂದೊಂದು ಡಿಸ್ಟಿಕ್ಕೂ ವರ್ಕಿಂಗ್ ವುಮೆನ್ ಫಾರ್ ಹಾಸ್ಟೆಲ್ಸ್ ಬಂದ್ಬಿಟ್ಟು ವರ್ಕ್ ಮಾಡೋರು ಬಂದ್ಬಿಟ್ಟು ಎರಡು ಹಾಸ್ಟೆಲ್ಸ್ ಫ್ರೀಗೆ ಇದು ಮಾಡ್ಕೊಡ್ತಾ ಇದ್ದೀರಿ. ಪ್ಲಸ್ ಇನ್ಸ್ಕುರೆ ಇನ್ಸೂರೆನ್ಸ್ ಸ್ಕೀಮ್ ಒಂದು ಇನ್ಸು ಒಂದು ಫ್ಯಾಮ್ಲಿಗೆ ಬಂದ್ಬಿಟ್ಟು ಇನ್ಸೂರೆನ್ಸ್ ಬಂದ್ಬಿಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಗಂಟ ಮಾಡ್ಕೊಡ್ತೀರಿ. ಅದು ಮೊಟ್ಟು ಇಲ್ದಿರ ಒಂದೊಂದು ಡೈಲಿ ವೇಜಸ್ ವರ್ಕರ್ಸ್ ಬಂದ್ಬಿಟ್ಟು ನಾನ್ನೂರು ರೂಪಾಯಿ ಮಾಡ್ಕೊಡ್ತೀರಿ per daily payment per day. Mahatma Gandhi national rural employees ಸ್ಕೀಮೂ ಮಾಡಿಕೊಡ್ತೀರಿ ಖಂಡಿತವಾಗ. ಅದು ಮುಟ್ಟು ಇಲ್ದಿರ ಮಹಾಲಕ್ಷ್ಮಿ ಸ್ಕೀಮ್ ಅಂದ್ಬಿಟ್ಟು ಒಂದೊಂದು ಮನೆಯವ್ರಿಗೂ ಒಂದು ಲಕ್ಷ ರೂಪಾಯಿ ಬಂದ್ಬಿಟ್ಟು ಫ್ರೀಗ ಮಾಡಿಕೊಡ್ತೀರಿ. ಅದರಿಂದ ದಯವಿಟ್ಟು ನಿಮ್ಮನ್ನು ಕೇಳ್ಕೊಂತ ಇರೋದು, ಕಾಂಗ್ರೆಸ್ ಓಟ್ ಹಾಕ್ರಿ, ನಮ್ಮ ಪ್ರಕಾಶ್ ಹೆಗ್ಡೆ ಅವ್ರನ್ನ ಗೆಲ್ಲಿಸ್ರಿ, ನಮ್ಮ ರಾಹುಲ್ ಗಾಂಧಿನ ಪ್ರಧಾನಿ ಮಾಡಿರಿ ನಾನು ದಯವಿಟ್ಟು ನಿಮ್ಮನ್ನ ಕೇಳ್ಕೊತ ಇದ್ದೀನಿ. ಇದುವರೆಗೂ ನನಗೆ ಈ ಸ್ಥಳದಲ್ಲಿ ಜಾಗ ಕೊಟ್ಟು ಈ ಡಿಸ್ಟಿಕ್ ಮನೆ ಮಗ ಥರ ಮಾಡಿದ್ದಾರೆ. ಇದುವರೆಗೂ ನನಗೆಲ್ಲ ಹೆಲ್ಪ್ ಮಾಡಿ thank you.
ಸುದ್ದಿಗೋಷ್ಠಿಯಲ್ಲಿ ಓಬಿಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಶಿವರಾಂ, ಓಬಿಸಿ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಸೋಮಶೇಖರ್ ಉಪಸ್ಥಿತರಿದ್ದರು.